Hello, hi ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಡೈಲಿ ಬಂದು ನಿಮಗೆ ಸೇವ್ ಮಾಡಿ ಸೇವ್ ಮಾಡಿ ಅಮೌಂಟನ್ನು ಸೇವ್ ಮಾಡಿ ಮನಿ ಸೇವಿಂಗ್ ಟಿಪ್ಸ್ಗಳನ್ನ ಹೇಳ್ತಾ ಇದ್ದರೆ ನಿಮಗೂ ಕೂಡ ಸ್ವಲ್ಪ ಬೋರ್ ಹಿಡಿಯುತ್ತಲ್ವ? ಸೊ ಆ ಒಂದು ಕಾರಣಕ್ಕೋಸ್ಕರ ಒಂದು ಮೋಟಿವೇಶನ್ ವಿಡಿಯೋನ ನಾನು ತಂದಿದ್ದೀನಿ. ಏನಪ್ಪ ಅದು ಮೋಟಿವೇಶನ್ ಅಂತ ಅಂದರೆ, ನಿಮ್ಮನ್ನು ನೀವು ನ ಹೇಗೆ ಮೋಟಿವೇಶನ್ ಮಾಡಿ ಮೋ ಮೋಟಿವೇಟೆಡ್ ಆಗಿ ಇಟ್ಕೊಳ್ಳೋದು. ಸೊ ಇವಾಗ ಸಿಂಗಲ್ ಪೇರೆಂಟ್ ಇರ್ತಾರೆ ಅಥವಾ ಪೇರೆಂಟ್ಸೇ ಇರಲ್ಲ, ದೂರ ದೂರಲ್ಲಿರ್ತಾರೆ. ಸೊ ಆದರೂ ಅವ್ರು ನಮ್ಮ ಒಂದು ಏನೇ ಪ್ರಾಬ್ಲಮ್ಸ್ನ ಹೇಳಿದ್ರು ಅವ್ರಿಗೆ ಏಜ್ ಲೆವೆಲ್ಲೇ ಬೇರೆ, ನಮ್ಮ ಏಜ್ ಲೆವೆಲ್ಲೇ ಬೇರೆ. ನಾವು ಹೇಳಿದ್ದು ಅವ್ರಿಗೆ ಅರ್ಥ ಆಗ್ತಿರಲ್ಲ, ಅವ್ರು ಹೇಳಿದ್ದು ನಮಗೆ ಅರ್ಥ ಆಗ್ತಿರಲ್ಲ. ಅವ್ರು ನಮ್ಮ ಒಳ್ಳೇದಕ್ಕೆ ಹೇಳ್ತಿದ್ರು, ನಮ್ಗೆ ಆ ಸಿಚುವೇಶನ್ಗೆ ಅವ್ರ ಮಾತು ಕೆಟ್ಟದು ಅಂತ ಅನ್ನಿಸ್ತಿರುತ್ತೆ. ಸೊ ಅಂಥ ಟೈಮಲ್ಲಿ ನಾವು ನಮ್ಮ ಮನಸ್ಸನ್ನು ಹೇಗೆ ಮೋಟಿವೇಟ್ ಮಾಡಿ ಇಟ್ಕೊಳ್ಳೋದು ಅನ್ನೋದನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಮೊದಲನೇದಾಗಿ ನಾವು ಡಿಮೋಟಿವೇಶನ್ ಆಗೋದು ಯಾವುದಕ್ಕೆ ಅಂತ ಹೇಳ್ಬಿಡ್ತೀನಿ. ಆ ನಂತರ ಅದರಿಂದ ಹೇಗೆ ಹೊರಗೆ ಬರೋದು, ಮೋಟಿವೇಟೆಡ್ ಆಗಿ ಹೇಗೆ ಹೊರಗೆ ಬರೋದು ಅನ್ನೋದನ್ನ ಕೂಡ ಹೇಳ್ತೀನಿ. ಮೊದಲನೇದಾಗಿ ನಮ್ಮ ನಮಗೆ ಆಗ್ತಾ ಇರುವಂತಹ ಪ್ರಾಬ್ಲಮ್ನ ನಾವು ತಗೊಳ್ಳೋ ಒಂದು ಮೆಂಟ್ಯಾಲಿಟಿ ಇವಾಗ ನಮಗೆ ಇರೋದಿಲ್ಲ. ಹಾಗೆ ನಾವು ಯಾರ ಮಾತನ್ನ ಕೇಳೋ ಪರಿಸ್ಥಿತಿಲೂ ಕೂಡ ಇರಲ್ಲ ಕೆಲವೊಂದೊಂದು ಸಿಚುಯೇಷನಲ್ಲಿ. ಹಾಗೆ ಪೀರಿಯಡ್ಸ್ ಕ್ರ್ಯಾಂಪ್ಸ್ ಆಗಿರ್ಬೋದು, ಪೀರಿಯಡ್ಸ್ ಟೈಮಲ್ಲಿ ತುಂಬ ಕೋಪ ಬರೋದಾಗಿರ್ಬೋದು, ಅಂಥ ಟೈಮಲ್ಲೆಲ್ಲ ಕೂಗಾಡೋದು, ಕಿರ್ಚಾಡೋದು ಎಲ್ಲ ಮಾಡ್ತೀವಿ. ಹಾಗೆ ಮಕ್ಕಳು ಆದಮೇಲೆ ಪ್ರೆಗ್ನೆನ್ಸಿ ಟೈಮಲ್ಲಿ, ಆಫ್ಟರ್ ಪ್ರೆಗ್ನೆನ್ಸಿ ಈ ರೀತಿ ಇದ್ದಾಗ ಎಷ್ಟು ಕೋಪ ಬರ್ತಿರುತ್ತೆ ಅಂದರೆ, ಮಕ್ಕಳನ್ನ ನಾವೇ ನೋಡ್ಕೋಬೇಕು, ನಾವೇ ಮನೆ ನೋಡ್ಕೋಬೇಕು. ಅದರಲ್ಲೂ ವರ್ಕಿಂಗ್ ವುಮೆನ್ಸ್ಗಂತೂ ಹೆಕ್ಟಿಕ್ಕಾಗಿ ಆಗಿಬಿಡುತ್ತೆ. ಸೊ ಅಂಥವರು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ಅವ್ರಿಗೆ ಪರಿಸ್ಥಿತಿಯೂ ಕೂಡ ಅದೇ ರೀತಿಯಾಗಿ ಇರುತ್ತೆ. ಯಾಕೆ ಹೇಳ್ತಿದ್ದೀನಿ ಈ ಮಾತನ್ನ ಅಂದರೆ, ಹೊರಗೂ ದುಡಿಬೇಕು, ಮನೇಲೂ ಮಾಡಬೇಕು, ಮಕ್ಕಳನ್ನ ನೋಡಬೇಕು, ಮಕ್ಕಳು ಪ್ರತಿಯೊಂದು ಕೇರ್ ಟೇಕ್ ಎಲ್ಲ ಪ್ರತಿಯೊಂದು ಮಾಡೋದ್ರಿಂದ ಸಿಟ್ಟು ಬಂದೇ ಬರುತ್ತೆ. ಸೊ ಅಂಥ ಟೈಮಲ್ಲಿ ನಮ್ಮನ್ನು ನಾವು ಕಂಟ್ರೋಲ್ ಮಾಡಿ ಮೋಟಿವೇಟೆಡ್ ಆಗಿ ಇಟ್ಕೊಳ್ಳೋದು ಹೇಗೆ? ಓಕೆ, ಮೊದಲನೇ ಪಾಯಿಂಟ್ ಬಂದು ಒಂದೇ ಒಂದು ಸಿಂಪಲಾಗಿ ಹೇಳ್ತೀನಿ. ನಮ್ಮನ್ನು ಬಿಟ್ಟು ಬೇರೆ ಯಾರಾದರೂ ಮಾಡೋರಿದ್ದಾರಾ ಅನ್ನೋದನ್ನ ನಾವು ಫಸ್ಟ್ ಥಿಂಕ್ ಮಾಡಬೇಕು. ಮಾಡೋರು ಇದ್ದರೆ ಅವ್ರ ಮೇಲೆ ಒಂದು ಪಕ್ಷ ಕೋಪ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇರುತ್ತೆ, ಓಕೆನಾ? ಮಾಡೋರು ಇಲ್ಲ ಅಂದರೆ ನಾವೇ ಮಾಡಬೇಕು ಅನ್ನೋ ನೆಮ್ಮದಿ, ಸಮಾಧಾನ ನಮಗಿರಬೇಕು. ಇವತ್ತಲ್ಲ ನಾಳೆ ನಾನು ಅದನ್ನು ಮಾಡಬೇಕು. ನಾಳೆ ಮಾಡೋ ಬದಲು ಈ ಕ್ಷಣನೇ ಮಾಡಿದ್ರೆ ನಮ್ಮ ಮನಸ್ಸು ನೆಮ್ಮದಿಯಾಗಿರುತ್ತೆ, ಮನೆ ಸುತ್ತ ಮನೆಯೂ ಕೂಡ ನೆಮ್ಮದಿಯಾಗಿರುತ್ತೆ. ಆಮೇಲೆ ಇದು ಮೊದಲನೇ ಟಿಪ್ಸ್. ಯಾರು ಮಾಡೋರು ಇದ್ದಾರಾ? ಇವತ್ತು ಮಾಡ್ತಾರೆ, ನಾಳೆ ಮಾಡ್ತಾರೆ, ನಾಳಿದ್ದು ಮಾಡ್ತಾರೆ, ಇನ್ನು ನೆಕ್ಸ್ಟ್ ಅವ್ರು ಬರ್ತಾರಾ? ಅದನ್ನು ಒಂದ್ಸಲಿ ಥಿಂಕ್ ಮಾಡಿ. ಬರಲ್ಲ ಯಾವುದೇ ಕಾರಣಕ್ಕೂ.
ಮೂರನೇ ವ್ಯಕ್ತಿಗಳನ್ನ ಎಕ್ಸ್ಪೆಕ್ಟ್ ಮಾಡಬೇಡಿ, ದಯವಿಟ್ಟು ಮಾಡಬೇಡಿ. ಯಾವಾಗ Expectation ಇರುತ್ತೆ ಅಲ್ಲಿ ನಮಗೆ Disappointment ತುಂಬ ಇರುತ್ತೆ. ನಾವು ಯಾವ ಜಾಗದಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಲ್ವ, ಇದಾಗುತ್ತೆ ಇದು ಬರುತ್ತೆ ಅಂತ, ಅದಾಗದೇ ಇದ್ದಾಗ ಅದು ಬರದೇ ಇದ್ದಾಗ ತುಂಬ ಬೇಜಾರಾಗುತ್ತೆ. ಸೊ ಇಷ್ಟನ್ನ ಮಾಡೋದನ್ನ ಬಿಡಿ, ಆವಾಗ ನಿಮ್ಮನ್ನು ನೀವೇ ಮೋಟಿವೇಶನ್ ಆಗಿ ತಗೋತೀರಾ.